ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಬೆಳಗ್ಗೆನೇ ನಾನಿವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಸಂಡೇ ಸ್ಪೆಷಲ್ ಏನಪ್ಪ ಅಂದ್ರೆ ಸಬ್ಬಸಿಗೆ ವಡ. ನೋಡೋಣ ಬನ್ನಿ ಸಬ್ಬಸಿಗೆ ವಡ ಮಾಡೋದು ಹೇಗೆ ಅಂತ. ನಿನ್ನೆ ನಮ್ಮೂರು ಸಂತೆ, ಸಂತೆಯಲ್ಲಿ ನಾವು ನಿನ್ನೆ ಸಬ್ಬಸಿಗೆ ಸೊಪ್ಪನ್ನ ತಂದಿದ್ವಿ ನೋಡಿರಿ. ಬನ್ನಿ ಇವಾಗ ನೋಡೋಣ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ನೋಡಿರಿ, ನಾನು ನಿನ್ನೆ ರಾತ್ರಿಯೇ ಸ್ವಲ್ಪ ಕಡಲೆಬೇಳೆ, ಒಂದು ಕಪ್ ಕಡಲೆಬೇಳೆ, ಅದಕ್ಕೆ ಸ್ವಲ್ಪ ಅಲಸಂದಿ ಬೇಳೆನ ಮಿಕ್ಸ್ ಮಾಡಿ ನೆನೆಯೋಕ್ಕಿಟ್ಟಿದ್ದೆ. ಒಂದೆರಡು ಸಾರಿ ತೊಳೆದ್ಬಿಟ್ಟು ನೀಟಾಗಿ ನೀರು ಹಾಕಿ ಇಟ್ಟಿದ್ದೆ ನೈಟು. ಇವಾಗ ಬೆಳಗ್ಗೆ ನೋಡಿರಿ ಈ ರೀತಿ ನೆಂದವು ಇವು. ಇದಕ್ಕೆ ನಾನು ಇನ್ನೇನೇನು ತೊಗೊಂಡೇನಿ ಅಂದ್ರೆ ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡೇನಿ ಫ್ರೆಂಡ್ಸ್. ಎರಡನ್ನೂ ಕೂಡ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಅಜ್ವಾನ, ಕರಿಬೇವು ಸೊಪ್ಪು, ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ, ಗುಂಟ್ರು ಮೆಣಸಿನ್ಕಾಯಿ ತೊಗೊಂಡೆ ನೋಡಿರಿ ನಾನಿಲ್ಲಿ. ಖಾರ ಆಗುತ್ತೆ ಜಾಸ್ತಿ, ಹಾಗಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕಂತ ಗುಂಟ್ರು ಮೆಣಸಿನ್ಕಾಯಿ ತೊಗೊಂಡೆ ನೋಡಿರಿ. ಇದನ್ನೆಲ್ಲಾನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ ಬನ್ನಿರಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ತರಿ ತರಿಯಾಗಿ ರುಬ್ಬಿ ಆಮೇಲೆ ಕಾಳು ಸೇರಿಸಿದ್ರು ಆಗುತ್ತೆ. ಬನ್ನಿ ಇವಾಗ ಇದನ್ನು ರುಬ್ಕೊಂಡು ಬರೋಣ. ಒಂದು ಎರಡು ರೌಂಡ್ ಚೆನ್ನಾಗಿ ರುಬ್ಬಿಬಿಟ್ರೆ ಕರೆಕ್ಟಾಗತ್ತೆ ಇದು. ಇದಕ್ಕಿನ್ನೂ ಸ್ವಲ್ಪ ಹಸಿ ಶುಂಠಿನೂ ಸೇರಿಸ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಸೇರಿಸಿಲ್ಲ, ಸ್ಕಿಪ್ ಮಾಡಿದ್ದೀನಿ ನೋಡಿ. ಈ ರೀತಿ ಇದನ್ನು ಮಿಕ್ಸಿ ಮಾಡಿದ್ದೀನಿ ನಾನು ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ. ಇವಾಗ ಅದಕ್ಕೆ ಸ್ವಲ್ಪ ಬೇಳೆನ ಸೇರಿಸ್ಕೊಂಡು ರುಬ್ಕೋತೀನಿ ನೋಡಿರಿ. ಒಂದೆರಡು ಮೂರು ಸಾರಿ ಹಾಕೋತೀನಿ ನಾನು ಬೇಳೆ, ಒಂದೇ ಸಾರಿ ಆದರೆ ಸಣ್ಣ ಆಗಲ್ಲ. ಹಾಗಾಗಿ ನೋಡಿರಿ ಈ ರೀತಿ ತರಿ ತರಿಯಾಗಿ ಕೂಡ ರುಬ್ಬಕ್ಕೆ ಇದನ್ನು. ಅಲ್ಲಲ್ಲಿ ಸ್ವಲ್ಪ ಒಂದೊಂದು ಬೇಳೆ ಕಾಳುಗಳು ಈ ರೀತಿ ಕೈಗೆ ಹತ್ತಬೇಕು, ಅಂದ್ರೆ ವಡೆ ತಿನ್ನುವಾಗ ಮಜಾ ಇರುತ್ತೆ ಫ್ರೆಂಡ್ಸ್. ನೋಡಿರಿ ಇವಾಗ ನಾನು ಹಿಟ್ಟನ್ನು ಒಂದು ಡಬ್ರಿಗೆ ತಗೊಳತ್ತೀನಿ. ಈ ಎಲ್ಲ ಹಿಟ್ಟು ಇಲ್ಲನು ಬೇಳೆನೂ ಇದೇ ರೀತಿ ರುಬ್ಕೊಂಡು ಬರಬೇಕು. ಇವಾಗ ಮಿಕ್ಕಿರೋ ಬೇಳೆನೂ ಇದಕ್ಕೆ ಹಾಕಿದ್ದೀನಿ ನಾನು. ಇದನ್ನ ಇನ್ನೊಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬಂದ್ಬಿಡೋಣ. ನೋಡಿ ಇವಾಗ ಎಲ್ಲ ಹಿಟ್ಟು ರೆಡಿ ಆಯಿತು ಫ್ರೆಂಡ್ಸ್.
ನೋಡ್ರಿ, ಹಿಟ್ಟು ರೆಡಿ ಆಯ್ತು.
ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ನೋಡ್ಕೊಂಡು ಹಾಕಿ. ಆಮೇಲೆ ಇದಕ್ಕಿನ್ನೇನು ಮೇನ್ ಇಂಗ್ರೀಡಿಯೆಂಟ್ಸ್ ಸಬ್ಬಸಿಗೆ ಸೊಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತಲ್ಲ, ಹಾಗಾಗಿ ನಾನು ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನ ಹಾಕಿಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಾರಿ. ಆಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನೋಡಿ ಆ್ಯಡ್ ಮಾಡ್ಕೋಬೋದು, ನಾನೇನಿಲ್ಲಿ ನೀರು ಹಾಕಿಲ್ಲ. ಇವಾಗ ಸ್ವಲ್ಪ ಸೋಡಾ ಸೇರಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಒಂದೆರಡು ಚಿಟಿಕೆ ಸೋಡಾನ ಸೇರಿಸ್ಕೊಂಡಿದ್ದೆ ನಾನಿಲ್ಲಿ. ಇದಕ್ಕೆ ಮುಂಚೆನೇ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಿ ನಾವು, ಖಾರ ಏನು ಸೇರಿಸ್ಕೊಳ್ಳಲ್ಲ.
ಇದನ್ನ
ಸ್ವಲ್ಪ ಉಪ್ಪು, ಖಾರ, ಸೋಡಾ ಪುಡಿ ಇಷ್ಟಾದರೆ ಆಯಿತು. ಇದರಲ್ಲೇ ನಾವು ಜೀರಿಗೆ ಆಮೇಲೆ ಅಜ್ವಾನ್ ಎಲ್ಲ ಹಾಕ್ಬಿಟ್ಟಿದ್ದೀವಿ ಮುಂಚೆನೇ, ಹಾಗಾಗಿ ಇವಾಗ ಏನೂ ಹಾಕಲ್ಲ. ಒಂದು ಐದು ನಿಮಿಷ ಇಡ್ತೀನಿ ಅಷ್ಟೇ ಇದನ್ನು ಮುಚ್ಚಿಬಿಟ್ಟು. ಅಷ್ಟರಲ್ಲಿ ನೋಡಿಲ್ಲಿ ನಾವು ಬಾಣಲಿಗೆ ಎಣ್ಣೆ ಹಾಕಿ ಎಣ್ಣೆನ ಕಾಯಿಸ್ಕೊಂಬಿಡೋಣ ಫ್ರೆಂಡ್ಸ್. ಅಷ್ಟೊತ್ತಿಗೆ ಐದು ನಿಮಿಷ ಆಗುತ್ತೆ. ಸ್ವಲ್ಪ ಹಿಟ್ಟನ್ನು ಅರಳ್ಕೊಂಡಿರುತ್ತೆ, ಹಾಗಾಗಿ ನೋಡಿ ಇಲ್ಲಿ ಎಣ್ಣೆ ಬಿಸಿ ಆಯ್ತು.
ನೀನು ಹಚ್ಚಿಕೊಡು ಕಾಲಿಗೆ.
ಇವಾಗ ಎಣ್ಣೆ ಬಿಸಿ ಆದಮೇಲೆ ಈ ಥರ ಯಾವ ಸೇಪಲ್ಲಾದರೂ ಬಿಟ್ಕೊಳ್ಳಿ, ಒಟ್ಟಿನಲ್ಲಿ ವಡ ರೆಡಿ ಆಗುತ್ತೆ. ನೋಡಿರಿ, ನಾನಿಲ್ಲಿ ರೌಂಡಾಗಿ ಸೇಪ್ ಮಾಡಿಕೊಂಡು ಇದಕ್ಕೊಂದು ಹೋಲ್ನ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಇದು ಇರುತ್ತಲ್ಲ, ಬೇಗ ಬರೋಲ್ಲ, ಉದ್ದಿಂದಾದರೆ ಬೇಗನೆ ಆಗುತ್ತೆ. ನೋಡಿರಿ, ಈ ಥರ ಮಾಡ್ಕೊಂಬಿಟ್ಟು ನಾವು ಬಿಟ್ಕೋಬೇಕು ಒಂದೊಂದೇ ವಡೆನ. ಮೀಡಿಯಮ್ ಎಣ್ಣೆ ಮೀಡಿಯಮ್ ಕಾಯ್ದಿರುವಾಗಲೇ ಬಿಡಿ, ಇಲ್ಲ ಅಂದರೆ ಮೇಲ್ಗಡೆ ಕೆಂಪಾಗಿ ಒಳಗಡೆ ಹಸಿ ಹಸಿ ಹಾಗೆ ಉಳ್ಕೊಂಬಿಡುತ್ತೆ.
ಮಸ್ತ್ ಕಾಣ್ತೈತಿ.
ಹಾಗಾಗಿ ಈ ರೀತಿ ರೆಡಿ ಆದಮೇಲೆ ಬಿಸಿಯಾಗಿ ಎಲ್ಲ ವಡಾನ ಹಾಕ್ಕೊಂಡ್ಮೇಲೆ ಸ್ವಲ್ಪ ಹೈ ಫ್ಲೇಮ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಮುಂಚೆಗೆ ಎಣ್ಣೆ ಮೀಡಿಯಮ್ಮಾಗಿ ಇರಲಿ ಫ್ರೆಂಡ್ಸ್. ನೋಡಿರಿ, ಈ ರೀತಿಯಾಗಿ ತುಂಬ ಟೇಸ್ಟಿಯಾಗಿರ್ತವೆ ಇವು ವಡಗಳು. ಒಂದು ಸಾರಿ ಮಾಡ್ಕೊಂಡು ನೋಡಿ. ಅಲಸಂದಿ ಬೇಳೆ ಸ್ಕಿಪ್ ಮಾಡಿದರೂ ಪರವಾಗಿಲ್ಲ, ಇನ್ನೂ ಚೆನ್ನಾಗಿರ್ತವೆ. ನಾನು ಸ್ವಲ್ಪ ಬೇಳೆ ಕಡಿಮೆ ಇತ್ತು, ಕ ಹಸಿ ಕಡಲೆಬೇಳೆ, ಹಾಗೆ ಆಗಿ ಸ್ವಲ್ಪ ಒಂದು ಸ್ವಲ್ಪ ಒಂದು ಟೀ ಕಪ್ ಅಷ್ಟು ನಾನು ಅಲಸಂದಿ ಬೇಳೆನ ಸೇರಿಸ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಹೊಂಬಣ್ಣ ಬರೋವರೆಗೂ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಉದ್ದಿನ ವಡಾಕ್ಕಿಂತ ಇದು ಸೂಪರಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಸೂಪರಾಗಿ ಬರ್ತವೆ ಇವು. ಆದರೆ ಈ ವಡ ಸೇಪ್ ಮಾಡ್ಕೊಳ್ಳುವಾಗ ಸ್ವಲ್ಪ ಇದಾಗುತ್ತೆ, ಬುಳು ಬುಳು ಅಂತ ಇರುತ್ತೆ ಹಿಟ್ಟು, ನೋಡಿಕೊಂಡು ಕಟ್ಕೋಬೇಕು ನೀವು ವಡಾನ. ಉದ್ದಿನ ವಡ ಥರ ಜಿಗಿ ಜಿಗಿ ಇರಲ್ಲ ಇದು.
ನೋಡಿ, ತಿನ್ನೋದಕ್ಕೂ ತುಂಬ ಹಗುರವಾಗಿರುತ್ತೆ, ಬಾಯಲ್ಲಿ ಸೂಪರಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ವಡ ರೆಡಿ ಆದವು. ನಾನು ಒಂದು ಸರಿಗೆ ನೋಡಿ ಏಳು ವಡಗಳು ಬಂದಿದ್ದಾವು. ಇದೇ ರೀತಿ ಎಲ್ಲ ಹಿಟ್ಟುಗಳನ್ನು ನಾನು ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದ್ದಾವೆ ವಡ. ಒಳಗಡೆಯಿಂದನೂ ಕೂಡ ತುಂಬ ಸ್ಮೂತಾಗಿ, ಆಮೇಲೆ ಗರಿ ಗರಿಯಾಗಿ ಕೂಡ ಒಳಗಡೆಯಿಂದನೂ ಚೆನ್ನಾಗೇ ಇದ್ದಾವೆ. ನೋಡ್ಬೋದು ನೀವಿಲ್ಲಿ. ನಾನು ಒಂದನ್ನು ಒಡೆದು ಬೇಕಾದರೆ ತೋರಿಸ್ತೀನಿ, ಮುರಿದ್ಬಿಟ್ಟು ನೋಡಿ. ಒಳಗಡೆಯಿಂದ ಒಂಥರ ಸಬ್ಬಸ್ಗಿ ಸ್ಮೆಲ್ ಲೈಟಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್ ಬಾಯಲ್ಲಿ. ನಾನಂತೂ ಸಬ್ಬಸ್ಗಿ ಸೊಪ್ಪು ತಂದರೆ ಕಡಲೆಬೇಳೆ ನೆನೆಗೆ ಹಾಕಿಬಿಟ್ಟು ಹಾಕೇ ಬಿಡ್ತೀನಿ. ನೋಡಿರಿ, ನನ್ನ ಮಗಳು ಟೇಸ್ಟ್ ಮಾಡಿ ಹೇಳ್ತಾ ಇದ್ದಾಳೆ ಸೂಪರಾಗಿದ್ದಾವಂತ. ನೋಡಿ ಫ್ರೆಂಡ್ಸ್, ನೀವು ಮನೆಯಲ್ಲಿ ಮಾಡಿಕೊಂಡು ಒಂದು ಸಾರಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿರಿ, ಕೊತ್ತಂಬರಿ ಸೊಪ್ಪು ನಮ್ಮ ಮನೆಯೊಳಗೆ ಎಷ್ಟೊಂದು ಐತಿ. ಇವಾಗ ಸಿಕ್ಕಾಪಟ್ಟೆ ರೇಟ್ ಕಡಿಮೆ ಆಗಿಬಿಟ್ಟೈತೆ ಫ್ರೆಂಡ್ಸ್ ಕೊತ್ತಂಬರಿಗೆ. ಹಾಗಾಗಿ ಹತ್ತು ರೂಪಾಯಿಗೆ ನಾಲ್ಕೇನೋ ಐದು ಸೀಡು ಬಂದಿತ್ತು, ನಾನು ತೊಗೊಂಡಿಟ್ಕೊಂಡಿದ್ದೀನಿ. ಇದನ್ನು ನಾನು ಮಸಾಲೆ ಖಾರ ಮಾಡಬೇಕಂತ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮಸಾಲೆ ಖಾರ ರೆಡಿ ಮಾಡ್ಬೇಕಂತೇಳಿ ಇದನ್ನೆಲ್ಲ ಇಟ್ಕೊಂಡೇನಿ. ನೋಡೋಣ, ನಾಳಿನ ವಿಡಿಯೋದೊಳಗೆ ನಾನು ಆ ಮಸಾಲೆ ಖಾರ ರೆಸಿಪಿನ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಸದ್ಯ ನೋಡಿರಿ, ನಾನು ಇನ್ನೂ ಸ್ವಲ್ಪ ಹಿಟ್ಟಿತ್ತಲ್ಲ, ಅದನ್ನು ಕೂಡ ವಡ ಮಾಡತ್ತನಿಲ್ಲೇ ಮಾಡಿ ನಾವೆಲ್ಲರೂ ನಾಷ್ಟ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ಬನ್ನಿ, ನೀವು ಎಲ್ಲರೂ ಕೂಡ ವಡ ನಾಷ್ಟ ಮಾಡೋಣಂತ.
ಇದು ಕೈ ಇದಕ್ಕೆ ಹಚ್ಚ,
ವಡ ಜೊತೆಗೆ ಮಂಡಕ್ಕಿನ ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ, ಸೂಪರಾಗಿರತ್ತೆ ಅಂತ.
ಕೈ ಇದಕ್ಕೆ ಹಚ್ಚು.
ಆಮೇಲೆ ನೋಡಿರಿ, ನಮ್ಮ ಮನೆಯವರು ಈಗ ಎದ್ದು ಬಂದಾರ, ಇನ್ನು ಹಲ್ಲು ಉಜ್ಜಿಲ್ಲ ಅವರು, ಇವಾಗ ಫ್ರೆಶ್ ಅಪ್ ಆಗಿ ಬರ್ತಾರೆ. ಹಾಗಾಗಿ ನಾವಿನ್ನೂ ನಾಷ್ಟ ಮಾಡತ್ತಿಲ್ಲ. ಅವ್ರು ಬರೋವರೆಗೂ ನಾ ಈ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್.
ಅಲ್ಲಿ ನೀನು ಸ್ವಲ್ಪ ಇದು ಹಚ್ಚಿದ್ಯಾ?
ಆಮೇಲೆ ನಾವೆಲ್ಲರೂ ಸೇರಿ ನಾಷ್ಟ ಮಾಡ್ತೀವಿ. ಇವತ್ತು ಸಂಡೇ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನೋಡಿ ಫ್ರೆಂಡ್ಸ್, ಹೊಸದಾಗಿ ನಮ್ಮ ಚಾನಲ್ ನೋಡೋರೆಲ್ಲರೂ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವೀಡಿಯೋಸ್ಗಳನ್ನ ತುಂಬ ಜನ ನೋಡ್ತಾ ಇದ್ದಾರೆ. ವಾಚ್ ಟೈಮ್ ಏನೋ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ. ವಿಡಿಯೋ ನೋಡೋದೇ ನಿಜ ಅಲ್ವಾ? ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಚಾನಲ್ಗೆ, ನಮಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ.
ಕೈ
ಹಾಗಾಗಿ ದಯವಿಟ್ಟು ಇನ್ನು ಮುಂದೆ ವಿಡಿಯೋ ನೋಡೋರೆಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ ಅಂದ್ಕೋಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹಾಗೆ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾನು ಏನಪ್ಪ ಅಂದ್ರೆ the high school ಹುಡುಗಿಯರ ಡ್ರೆಸ್ಸನ್ನ ಕಟಿಂಗನ್ನ ಹಾಕಕ್ಕಂತ ಕೇಳಿದರು ನನ್ನ ವ್ಯೂವರ್ಸ್ಗಳು ಸ್ವಲ್ಪ ಸ್ವಲ್ಪ ಜನ. ನನಗೆ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್, ಆ ವಿಡಿಯೋ ನಾನು ಮಾಡಿದ್ದೆ, ಬಟ್ ಎಲ್ಲೋ ಮಿಸ್ ಆಗಿಬಿಟ್ಟೈತಿ. ನೋಡೋಣ ನೆಕ್ಸ್ಟ್ ಇನ್ನೊಂದು ಯಾವುದಾದ್ರೂ ಅದೇ ಡ್ರೆಸ್ ಕಟ್ ಮಾಡುವಾಗ ನಾನು ಹಾಕ್ತೀನಿ. ಇವಾಗ ಸಾರಿ ಹಾಕ್ತೀನಿ ಅಂತ ಹೇಳಿದ್ದೆ ನಿಮ್ಗೆ, ಆದರೆ ಅದು ವಿಡಿಯೋ ಏನೋ ಆಗಿ ಡಿಲೀಟ್ ಆಗಿಬಿಟ್ಟೈತಿ. ಹಾಗಾಗಿ ನನಗೆ ಆ ವಿಡಿಯೋನ ವಿಡಿಯೋನ ಶೇರ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಅದು ಸ್ಟಿಚ್ಚಿಂಗ್ ಮಾತ್ರ ಇದೆ ನನ್ನ ಹತ್ರ, ಹಾಗಾಗಿ ಕಟಿಂಗ್ ಇಲ್ಲದೆ ಸ್ಟಿಚ್ಚಿಂಗ್ ಹೆಂಗೆ ಹಾಕೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡ್ತೀನಿ ಇನ್ನೊಂದು ಸಾರಿ ಗ್ಯಾಲ್ರೀಲಿ ನೋಡಿಬಿಟ್ಟು ಖಂಡಿತವಾಗ್ಲೂ ಇಲ್ಲ ಅಂದರೂ ಕೂಡ ನಾನು ಮತ್ತೆ ಇನ್ನೊಂದು ಡ್ರೆಸ್ ಕಟ್ ಮಾಡುವಾಗ ವಿಡಿಯೋ ಸೇರಿಸ್ಕೊಂಡ್ಬಿಟ್ಟು ಮಾಡ್ತೀನಿ. ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ಸದ್ಯಕ್ಕಂತೂ ಇಲ್ಲ. ನೋಡಿ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಎಲ್ರಿಗೂ ಕೂಡ. ನಿಮ್ಮ ಮನೆಯಲ್ಲಿ ನೀವು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸಿ.